ಜಿಲ್ಲೆಯ ಕರಾವಳಿಯಲ್ಲಿ ಅಪಾರ ಭಕ್ತ ಸಮುದಾಯವನ್ನ ಹೊಂದಿರುವ ಅಂಕೋಲಾದ ದೊಡ್ಡ ದೇವರೆಂದೇ ಪ್ರಸಿದ್ಧವಾಗಿರುವ ವೆಂಕಟರಮಣ ದೇವರ ಬ್ರಹ್ಮರಥೋತ್ಸವವು ಶನಿವಾರ ಸಂಜೆ ಸಹಸ್ರಾರು ಭಕ್ತರ ಹರ್ಷೋದ್ಗಾರಗಳೊಂದಿಗೆ ಸಂಭ್ರಮದಿಂದ ಜರುಗಿತು. ಯುಗಾದಿ ಪಾಡ್ಯದಿಂದಲೇ ತೇರು ಜಾತ್ರಾ ಮಹೋತ್ಸವದ ಧಾರ್ಮಿಕ ವಿಧಿವಿಧಾನಗಳು ಸಾಂಗವಾಗಿ ಪ್ರಾರಂಭವಾಗಿದ್ದವು. ಬೆಳಿಗ್ಗೆಯಿಂದ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ವಿಧಿವಿಧಾನ ಮೊಕ್ತೇಸರರ ಉಪಸ್ಥಿತಿಯಲ್ಲಿ ಸಾಂಗವಾಗಿ ನಡೆಯಿತು. ಬ್ರಹ್ಮರಥದಲ್ಲಿ ವಿರಾಜಮಾನನಾದ ಶ್ರೀ ವೆಂಕಟರಮಣ ದೇವನಿಗೆ ಪೂಜೆ ಸಲ್ಲಿಸಲು ಆಡಳಿತ ಮಂಡಳಿಯವರು ಅವಕಾಶ ಮಾಡಿಕೊಟ್ಟಿದ್ದು, ಹೀಗಾಗಿ ಭಕ್ತರು ಸಾಲಿನಲ್ಲಿ ನಿಂತು ರಥ ಏರಿ ಶ್ರೀ ದೇವರಿಗೆ ಪೂಜೆ ಸಲ್ಲಿಸಿ ಧನ್ಯತೆಯನ್ನ ಮೆರೆದರು. ವಿವಿಧ ವಾದ್ಯ ತಂಡದೊಂದಿಗೆ ಸಂಜೆ ರಥ ಬೀದಿಯಿಂದ ಹೊರಟ ತೇರು ನಗರದ ದುರ್ಗಾದೇವಿ ವೃತ್ತದಲ್ಲಿ ನಿಂತು ಅಗ್ರಪೂಜೆಯನ್ನ ಸ್ವೀಕರಿಸಿತು. ಭಕ್ತರು ಬಾಳೆಹಣ್ಣು, ಹಸಿಗಡಲೆ, ಕಿತ್ತಳೆ ಹಣ್ಣು ಹಾಗೂ ನಾಣ್ಯಗಳನ್ನ ರಥಕ್ಕೆ ಎಸೆದು ಧನ್ಯತೆಯನ್ನ ಮೆರೆದರು. ಸೂರ್ಯಪ್ರಕಾಶ್ ಭಟ್ಟರ ಪೌರೋಹಿತ್ಯದಲ್ಲಿ ಧಾರ್ಮಿಕ ಕಾರ್ಯಕ್ರಮ ಸಾಂಗವಾಗಿ ನಡೆದವು. ವ್ಯಾಪಕ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದ್ದು, ಸಿಹಿ ತಿಂಡಿಯ ಅಂಗಡಿಗಳು ಭರ್ಜರಿ ವ್ಯಾಪಾರವನ್ನ ನಡೆಸಿದವು. ಬೆಳಾಬಂದರಿನ ನದಿಯಲ್ಲಿ ಶ್ರೀದೇವರ ಜಲಕ್ರೀಡೆ ಹಾಗೂ ಓಕುಳಿಯಾಟ, ಪಲ್ಲಕ್ಕಿ ಮೆರವಣಿಗೆ ನಡೆಯಿತು. ಸಾಮಾನ್ಯ ಜನರ ಮೇಲೆ ದೂರು ಬಂದಾಗ ಯಾವ ರೀತಿ ಪೊಲೀಸರು ಕ್ರಮ ವಹಿಸುತ್ತಾರೆ, ಅದೇ ರೀತಿ ಈಶ್ವರಪ್ಪನವರ ಮೇಲೂ ಆಗಬೇಕು ಎಂದು ಕಾಂಗ್ರೆಸ್ಸಿನ ಹಿರಿಯ ಶಾಸಕ ಆರ್ ವಿ ದೇಶಪಾಂಡೆ ಆಗ್ರಹಿಸಿದರು. ಶಿರಸಿಯಲ್ಲಿ ಭಾನುವಾರ ಪತ್ರಕರ್ತರ ಜೊತೆ ಮಾತನಾಡಿದ ಅವರು, ಯಾವುದೇ ವ್ಯಕ್ತಿಯ ಮೇಲೆ ಆಪಾದನೆ ಬಂದಾಗ ಆತನ ಮೇಲೆ ಕಾನೂನು ಪ್ರಕಾರ ಯಾವ ತರಹದ ಕಲಂ ಹಾಕಬೇಕು ಅನ್ನೋದನ್ನ ನಿರ್ದಾಕ್ಷಿಣ್ಯವಾಗಿ ಹಾಕಬೇಕು. ಆದರೆ ಶಾಸಕ ಈಶ್ವರಪ್ಪ ವಿಚಾರದಲ್ಲಿ ಪೊಲೀಸ್ ಇಲಾಖೆ ಕಾನೂನು ಉಲ್ಲಂಘನೆ ಮಾಡುತ್ತಿದೆ. ಯಾವ ಯಾವ ಕಲಂ ಹಾಕಬೇಕು ಎನ್ನೋದನ್ನ ಉದ್ದೇಶಪೂರ್ವಕವಾಗಿ ಕೈಬಿಡಲಾಗಿದೆ. ಪೊಲೀಸರು ಮನಸ್ಸಿಗೆ ಬಂದ ಕಲಂ ಹಾಕಿ ಪ್ರಕರಣದ ದಾರಿ ತಪ್ಪಿಸುವ ಯತ್ನದಲ್ಲಿದ್ದಾರೆ. ಹೀಗಾಗಿ ಕಾಯಿದೆಯಂತೆ ಪಾರದರ್ಶಕವಾಗಿ ಕಲಂ ಹಾಕಬೇಕು. ಕಾನೂನು ಎಲ್ಲರಿಗೂ ಒಂದೇ ಆಗಿರುವ ಕಾರಣ ಪೊಲೀಸರು ನ್ಯಾಯಬದ್ಧವಾಗಿ ಕಾರ್ಯ ಮಾಡಬೇಕು ಎಂದರು. ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳ ಹದಿನಾರು ಸಾವಿರ ಕೋಟಿ ರೂಪಾಯಿ ಸರ್ಕಾರದಲ್ಲಿ ಬಾಕಿ ಉಳಿದುಕೊಂಡಿದೆ. ಸರ್ಕಾರ ಹಣಕಾಸಿನ ವ್ಯವಸ್ಥೆಯಲ್ಲಿ ಶಿಸ್ತು ಇಲ್ಲದಂತಾಗಿದೆ. ಸಂಬಂಧಪಟ್ಟ ಗುತ್ತಿಗೆದಾರರಿಗೆ ಬಾಕಿ ಉಳಿದ ಹಣ ತಕ್ಷಣ ನೀಡುವ ಕಾರ್ಯ ಸರ್ಕಾರದಿಂದ ಆಗಬೇಕು ಎಂದು ಹೇಳಿದರು. ಕೋಮುಗಲಭೆ ಮಾಡಿ ಅಧಿಕಾರಕ್ಕೆ ಯಾರೂ ಬರಬಾರದು. ಸಿದ್ಧಾಂತದ ತಳಹದಿಯ ಮೇಲೆ ಅಭಿವೃದ್ಧಿಯ ಪರವಾಗಿ ಅಧಿಕಾರಕ್ಕೆ ಬರಬೇಕು. ಅನಗತ್ಯ ಘಟನೆ ಸೃಷ್ಟಿಸಿ ಜನರ ಮಧ್ಯೆ ಭಿನ್ನಾಭಿಪ್ರಾಯ ತಂದು ಕೋಮುಗಲಭೆಯನ್ನ ಸೃಷ್ಟಿಸಿದ್ರೆ ಅಭಿವೃದ್ಧಿ ಕುಂಠಿತ ಆಗುತ್ತದೆ ಎಂದ ಅವರು, ಹಳೆ ಹುಬ್ಬಳ್ಳಿಯಲ್ಲಿ ಕಾನೂನು ಕೈಗೆ ತೆಗೆದು ದುರುಪಯೋಗ ಮಾಡಿಕೊಂಡು ಸಾರ್ವಜನಿಕರ ಆಸ್ತಿ ಹಾಳು ಮಾಡಲಾಗುತ್ತಿದೆ. ಸಾರ್ವಜನಿಕರ ಆಸ್ತಿ ಎಂದರೆ ಜನರ ಆಸ್ತಿ. ಅದರ ತಿಳುವಳಿಕೆ ಎಲ್ಲರಿಗೂ ಬೇಕು. ಶಾಂತಿ ಸೌಹಾರ್ದತೆ ಬೇಕು, ಪ್ರಗತಿಯಾಗಬೇಕು ಎನ್ನುತ್ತೇವೆ. ಆದರೆ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತಿಲ್ಲ, ಪ್ರಗತಿ ಆಗುತ್ತಿಲ್ಲ. ಧರ್ಮದ ಆಧಾರದ ಮೇಲೆ ಸರ್ಕಾರ ಇಂಥ ವಿಚಾರಗಳಿಗೆ ಯಾವುದೇ ತರಹದ ಬೆಂಬಲ ನೀಡಬಾರದು ಎಂದರು. ದೇಶದಲ್ಲಿ ಶೇಕಡ ಹತ್ತರಷ್ಟು ನಿರುದ್ಯೋಗಿ ಯುವಕ ಯುವತಿಯರಿದ್ದಾರೆ. ಬೆಲೆ ಏರಿಕೆ ಒಂದೆಡೆ ಆಗುತ್ತಿದೆ. ಇಂಥ ಸಂದರ್ಭದಲ್ಲಿ ಸಮಾಜವನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದು ಕಷ್ಟ. ಸಾಮಾಜಿಕ ನ್ಯಾಯ ದೂರವಾಗಿದೆ. ಹೀಗಾಗಿ ಮಠ, ಮಂದಿರ, ಮಸೀದಿ, ಚರ್ಚ್ಗಳ ಮೇಲೆ ದಾಳಿ ಮಾಡಿ ಬಿಜೆಪಿ ಚುನಾವಣೆ ಗೆಲ್ಲಲು ಯತ್ನಿಸುತ್ತಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಈ ಬಗ್ಗೆ ಕಾಂಗ್ರೆಸ್ ಕೂಡ ದನಿ ಎತ್ತುತ್ತಿದೆ. ಆದರೆ ಆಡಳಿತಾರೂಢ ಸರ್ಕಾರ ಇದರ ಬಗ್ಗೆ ಗಮನ ನೀಡುತ್ತಿಲ್ಲ ಎಂದು ಆರೋಪಿಸಿದರು.
ಮೊನ್ನೆ ಸಂತೋಷ್ ಪಾಟೀಲ್ ಬೆಳಗಾವಿ ಜಿಲ್ಲೆಯವರು ಕಾಂಟ್ರಾಕ್ಟರು, ಅವರು ಕೆಲವು ದಿವಸದಿಂದ ಒಂದು ಅಪವಾದನೆ ಮಾಡ್ತಾ ಇದ್ರು. ಪ್ರಧಾನಮಂತ್ರಿಗಳು ಸಹ ಇತರರು ಸಹ ಪತ್ರ ಬರೆದಿದ್ದಂತ ಪತ್ರಿಕೆಯಲ್ಲಿ ನಾವು ಓದಿದೆ. ಇದು ನಲವತ್ತು ಪರ್ಸೆಂಟ್ ಕಮಿಷನ್ ಕೇಳ್ತಾ ಇದ್ದಾರೆ. ಆದರೆ ಈಶ್ವರಪ್ಪನವರ ಹೆಸರು ಸಹ ಅವರು ಪ್ರಸ್ತಾಪ ಮಾಡಿದರು. ಕೆಲವು ದಿವಸ ಹಿಂದೆ ಉಡುಪಿಯಲ್ಲಿ ಅವರು ಸೂಸೈಡ್ ಮಾಡಿಕೊಂಡ್ರು. ಹಾಗಾಗಿ ಒಬ್ಬ ಜವಾಬ್ದಾರಿ ಪಕ್ಷ ಅಂತ ಹೇಳಿ ವಿರೋಧ ಪಕ್ಷ ಆಗಿ ನಾವು ಇದು ಇದರ ಹಿಂದೆ ಸಹ ಪತ್ರಿಕೆ ಮುಖಾಂತರ, ಶಾಸನಸಭೆ ಮುಖಾಂತರ ರೇಸ್ ಮಾಡಿದ್ದೇವೆ. ಈಗ ಸೂಸೈಡ್ ಆದ ನಂತರ ನಾವು ಡಿಮಾಂಡ್ ಮಾಡಿದ್ವಿ, ಅವ್ರು ರಾಜೀನಾಮೆ ಕೊಡಬೇಕಂತ. ಆ ಪ್ರಕಾರ ರಾಜೀನಾಮೆ ಕೊಟ್ಟಿದ್ದಾರೆ. ಆದರೆ ಗೃಹ ಇಲಾಖೆ ಒಬ್ಬ ಮೇಲೆ ಅಪವಾದನೆ ಆದಾಗ, ಯಾರು ಸೂಸೈಡ್ ಮಾಡಿದ್ದಾರೆ, ಅಪವಾದನೆ ಮಾಡಿದ್ರು ಬ್ಯಾಕ್ಗ್ರೌಂಡ್ ಇದ್ದಾಗ ಅವರು ಯಾವ ತರದ ಕಲಮುಗಳು I P C ಪ್ರಕಾರ ಹಾಕ್ಬೇಕಲ್ಲ, ಆ ಪ್ರಕಾರ ಅದು ಆಗಿಲ್ಲ. ಅದು ಕಾಯ್ದೆಯಂತೆ ಪಾರದರ್ಶಕವಾಗಿ ಆಗ್ಬೇಕು. ಏನು ಅಲಿಗೇಷನ್ ಮಾಡಿದ್ರೆ ಆ ಪ್ರಕಾರ ಎಫ್ I R ಹೋಗ್ಬೇಕು ವಿನ ಮನಸ್ ಪ್ರಕಾರ ಕಳಿಸ್ಲಿಕ್ಕೆ ಆಗೋದು ಒಂದು. ಎರಡನೇದು, ರಾಜೀನಾಮೆ ಕೊಟ್ಟರು, ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ ಅಂತ ಪೇಪರ್ದಲ್ಲಿ ಇವತ್ತು ನಾವು ಓದಿದೆ. ಅದು ಪಾರದರ್ಶಕವಾಗಿ ಆಗ್ಬೇಕು, ಬೇಗನೆ ಆಗ್ಬೇಕು. ಮತ್ತು ಯಾವ ಪ್ರಕಾರ ಒಂದು ಸಾಮಾನ್ಯ ಜನರ ಮೇಲೆ ಕಂಪ್ಲೇಂಟ್ ಆದಾಗ ಪೊಲೀಸ್ ಕ್ರಮ ತಗೊಳ್ತಿದ್ರಲ್ಲ, ಅವ್ರು ಅರೆಸ್ಟ್ ಮಾಡ್ತಿದ್ರು, ಮತ್ತೊಂದು ಮಾಡ್ತಿದ್ರಲ್ಲ, ಆ ಕ್ರಮನೂ ಆಗ್ಬೇಕಲ್ಲ. ಒಂದ್ ಕ್ಷಣ ಬರೀರಿ, ಇಲ್ಲಿ ಈಶ್ವರಪ್ಪನವರು ಇದಾರಂತ. ಈಗ ಒಂದ್ ಕ್ಷಣದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಅದಾನೆ, ಅವನ ಮೇಲೆ ಇಂಥ ಅಪವಾದ ಮಾಡಿ ನೀವೇನ್ ಮಾಡ್ತೀರಿ?
ಹನುಮಾನ್ ಜಯಂತಿಯ ಅಂಗವಾಗಿ ಕಾರವಾರ ನಗರದಲ್ಲಿ ಶನಿವಾರ ಸಂಜೆ ಬೃಹತ್ ಬೈಕ್ ರ್ಯಾಲಿಯನ್ನು ಆಯೋಜಿಸಲಾಗಿತ್ತು. ಹನುಮಾನ್ ಜಯಂತಿಯ ನಿಮಿತ್ತ ಬೈಕ್ ರ್ಯಾಲಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಮೀನುಗಾರ ಮುಖಂಡ ರಾಜು ತಾಂಡೇಲ್ ನೇತೃತ್ವದಲ್ಲಿ ಈ ಬೃಹತ್ ಬೈಕ್ ರ್ಯಾಲಿಯಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಪಾಲ್ಗೊಂಡಿದ್ದರು.
ಕಾರವಾರದ ಕಡಲ ತೀರದಲ್ಲಿರುವ ಹನುಮಾನ್ ಮೂರ್ತಿ ಬಳಿಯಿಂದ ಪ್ರಾರಂಭಗೊಂಡ ಬೈಕ್ ರ್ಯಾಲಿ ಕೋಡಿಬಾಗ್, ಪಿಕಳೆ ರಸ್ತೆ, ಸವಿತಾ ಸರ್ಕಲ್ ಮೂಲಕ ಸಾಗಿ ಮಾರುತಿ ದೇವಸ್ಥಾನದ ಬಳಿ ಪೂರ್ಣಗೊಂಡಿತು. ಇನ್ನು ಬೈಕ್ ರ್ಯಾಲಿಯಲ್ಲಿ ಸುಮಾರು ಒಂದು ಸಾವಿರಕ್ಕೂ ಅಧಿಕ ಜನರು ಪಾಲ್ಗೊಂಡಿದ್ದರು.
ಶ್ರೀ ಆಂಜನೇಯ ಸ್ವಾಮಿ ಪರಬ್ರಹ್ಮಣೇ ನಮಃ. ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ ಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಪರಮಪೂಜ್ಯ ಕುಲಗುರುಗಳಾದ ಜಗದ್ಗುರು ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ, ಶ್ರೀ ಗುರುಮಠ ಶ್ರೀ ರಾಮಕ್ಷೇತ್ರ ಮಹಾಸಂಸ್ಥಾನಂ ಕನ್ಯಾಡಿ ಧರ್ಮಸ್ಥಳ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಸಾರದಾ ಹೊಳೆ ಶ್ರೀ ಕ್ಷೇತ್ರ ಹಳೆಕೋಟೆ ಹನುಮಂತ ದೇವರ ಪುನರ್ ನಿರ್ಮಾಣ ನೂತನ ವಿಗ್ರಹ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮ ಕಲಶೋತ್ಸವ ಕೈಂಕರ್ಯವನ್ನ ವೇದಮೂರ್ತಿ ಆಗಮ ಪ್ರವೀಣ ಶ್ರೀ ಲಕ್ಷ್ಮೀಪತಿ ಗೋಪಾಲಾಚಾರ್ಯ ಆಸ್ಥಾನ ಪುರೋಹಿತರು ಶ್ರೀ ರಾಮಕ್ಷೇತ್ರ ಮಹಾಸಂಸ್ಥಾನಂ ಕನ್ಯಾಡಿ ಧರ್ಮಸ್ಥಳ ಇವರ ಪೌರೋಹಿತ್ಯದಲ್ಲಿ ಶ್ರೀ ಪಾಂಚರಾತ್ರ ಆಗಮೋಕ್ತ ಸಪ್ತದಿನ ಸಂಕಲ್ಪ ಪೂರ್ವಕ ನೆರವೇರಿಸಲು ಭಗವತ್ ಪ್ರೇರಣೆಯಾಗಿರುತ್ತದೆ. ದಿನಾಂಕ ಹದಿಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡು ಬುಧವಾರದಿಂದ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡು ಮಂಗಳವಾರದವರೆಗೆ ಕಾರ್ಯಕ್ರಮಕ್ಕೆ ಆಗಮಿಸುವ ಗಣ್ಯರು ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಮಾನ್ಯ ಸಭಾಪತಿಗಳು, ವಿಧಾನಸಭೆ ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರಿ, ಉಸ್ತುವಾರಿ ಸಚಿವರು, ಉತ್ತರ ಕನ್ನಡ, ಸನ್ಮಾನ್ಯ ಶ್ರೀ ಬಿಕೆ ಹರಿಪ್ರಸಾದ್, ವಿರೋಧ ಪಕ್ಷದ ನಾಯಕರು, ವಿಧಾನ ಪರಿಷತ್, ಸನ್ಮಾನ್ಯ ಶ್ರೀ ಶಿವರಾಮ್ ಹೆಬ್ಬಾರ್, ಕಾರ್ಮಿಕ ಸಚಿವರು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಸುನಿಲ್ ಕುಮಾರ್, ಇಂಧನ ಸಚಿವರು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಅನಂತ್ ಕುಮಾರ್ ಹೆಗಡೆ, ಮಾಜಿ ಕೇಂದ್ರ ಸಚಿವರು ಹಾಗೂ ಸಂಸದರು, ಭಾರತ ಸರ್ಕಾರ, ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ, ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರು, ಹಳಿಯಾಳ್ ವಿಧಾನಸಭಾ ಕ್ಷೇತ್ರ, ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪ, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಹರತಾಳು ಹಾಲಪ್ಪ, ಶಾಸಕರು, ಸಾಗರ ವಿಧಾನಸಭಾ ಕ್ಷೇತ್ರ, ಸನ್ಮಾನ್ಯ ಶ್ರೀ ಕುಮಾರ್ ಬಂಗಾರಪ್ಪ, ಶಾಸಕರು, ಸೊರಬ ವಿಧಾನಸಭಾ ಕ್ಷೇತ್ರ, ಸನ್ಮಾನ್ಯ ಶ್ರೀ ಸುನಿಲ್ ಬಿ ನಾಯ್ಕ್, ಶಾಸಕರು, ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರ, ಸನ್ಮಾನ್ಯ ಶ್ರೀ ದಿನಕರ್ ಶೆಟ್ಟಿ, ಶಾಸಕರು, ಕುಮಟಾ ವಿಧಾನಸಭಾ ಕ್ಷೇತ್ರ, ಸನ್ಮಾನ್ಯ ಶ್ರೀ ರೂಪಾಲಿ ನಾಯ್ಕ್, ಶಾಸಕರು, ಕಾರವಾರ ವಿಧಾನಸಭಾ ಕ್ಷೇತ್ರ. ಸಾಂಸ್ಕೃತಿಕ ಕಾರ್ಯಕ್ರಮಗಳು: ಚಂಡೆ ಕಲಾ ಪ್ರದರ್ಶನ, ಸುಗಮ ಸಂಗೀತ, ಯಕ್ಷಗಾನ, ಸತ್ಸಂಗ, ಸಂಗೀತ ಸಂಜೆ, ಹರಿಕೀರ್ತನೆ, ನಾಟಕ, ರಾಜ್ಯ ಮಟ್ಟದ ಕಲಾ ತಂಡಗಳಿಂದ ನೃತ್ಯ ಕಾರ್ಯಕ್ರಮ ಜರುಗಲಿದೆ. ಸರ್ವರಿಗೂ ಆದರದ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಸುಬ್ರಾಯ್ ನಾಯ್ಕ್ ತೆರ್ನಮಕ್ಕಿ, ಶ್ರೀ ಕೃಷ್ಣ ನಾಯ್ಕ್ ಸಾರದಾ ಹೊಳೆ, ಶ್ರೀ ಸುಬ್ರಾಯ್ ನಾಯ್ಕ್ ಗುಮ್ಮನಹಕ್ಲು. ಧರ್ಮದರ್ಶಿಗಳು ಶ್ರೀ ಕ್ಷೇತ್ರ ಹಳೆಕೋಟೆ ಹನುಮಂತ ದೇವ ಸಾರದಾ ಹೊಳೆ ಅಧ್ಯಕ್ಷರು ಹಾಗೂ ಸದಸ್ಯರು, ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ, ನಾಸಾ ಆಸಂ ಮಾವಳ್ಳಿ ಹೋಬಳಿ, ಸಾರದಾ ಹೊಳೆ, ಶಿರಾಲಿ, ಭಟ್ಕಳ.
Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.